Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, Subscribe ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಫ್ರೆಂಡ್ಸ್, ಇವತ್ತು ನಾನು ಆಷಾಢ ಮಾಸದಲ್ಲಿ ಲಿಂಬೆಹಣ್ಣಿನ ದೀಪವನ್ನು ಯಾವ ದೇವಸ್ಥಾನದಲ್ಲಿ ಹಚ್ಚಬೇಕು, ಯಾವ ದೇವಿಗೆ ಲಿಂಬೆಹಣ್ಣಿನ ಆರತಿ ಆರಾಧನೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ತಿಳಿಸ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ಲಿಂಬೆಹಣ್ಣಿನ ತುಪ್ಪದ ದೀಪದ ಆರತಿಗೆ ತುಂಬಾ ಹೆಸರುವಾಸಿಯಾಗಿರುವಂಥ ಹಾಗೂ ಪ್ರಸಿದ್ಧವಾದಂಥ ದೇವಸ್ಥಾನ ಬೆಂಗಳೂರಿನ ಬನಶಂಕರಿ ದೇವಸ್ಥಾನ. ಇಲ್ಲಿ ಪ್ರತಿ ಶುಕ್ರವಾರ, ಮಂಗಳವಾರ ಹಾಗೂ ಭಾನುವಾರಗಳಲ್ಲಿ ರಾಹುಕಾಲದಲ್ಲಿ ವಿಶೇಷವಾಗಿ ಲಿಂಬೆಹಣ್ಣಿನ ತುಪ್ಪದ ದೀಪವನ್ನು ಇಲ್ಲಿ ಹಚ್ಚಲಾಗುತ್ತೆ ಫ್ರೆಂಡ್ಸ್. ಇಲ್ಲಿ ಏನೇ ಕಷ್ಟ ಇದ್ದರೂ ಕೂಡ ನಾವು ಒಂದು ಹರಕೆಯನ್ನು ಮಾಡಿಕೊಂಡು ಇಲ್ಲಿ ಲಿಂಬೆಹಣ್ಣಿನ ತುಪ್ಪದ ದೀಪವನ್ನು ಒಂದು ಮಂಡಲ ರೀತಿಯಲ್ಲಿ ಹಚ್ಚಿದಾಗ ನಮ್ಮ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಹಾಗೆ ನಾನು ಕೂಡ ಸುಮಾರು 20 ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಆ ಕಾರಣದಿಂದ ನಾನು ಪ್ರತಿ ಸಲನೂ ಕೂಡ ಲಿಂಬೆಹಣ್ಣಿನ ದೀಪವನ್ನು ಒಂದು ಮಂಡಲ ರೀತಿಯಲ್ಲಿ ಹಚ್ಚಿಬಿಟ್ಟು ನಮ್ಮ ಎಲ್ಲ ಕಷ್ಟಗಳನ್ನು ಕೂಡ ನಾನು ಪರಿಹಾರ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗಲೂ ಅಷ್ಟೇ, ನಮ್ಮ ಅಕ್ಕನ ಮಗಳು ಹರಕೆ ಮಾಡಿಕೊಂಡಿರೋ ಕಾರಣದಿಂದ ಆಕೆಯ ಹರಕೆ ಈಡೇರಿತಂತೆ. ಆ ಕಾರಣದಿಂದ ಬನಶಂಕರಿ ದೇವಸ್ಥಾನಕ್ಕೆ ಬಂದು 32 ಲಿಂಬೆಹಣ್ಣಿನ ತುಪ್ಪದ ದೀಪವನ್ನು ಹಚ್ಚಿಬಿಟ್ಟು ಆ ಹರಕೆಯನ್ನು ಇವತ್ತು ತೀರಿಸೋದಕ್ಕೋಸ್ಕರ ನಾವು ಈ ದೇವಸ್ಥಾನಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ಇಲ್ಲಿನ ವಿಶೇಷತೆ ಏನಂದರೆ, ಆಷಾಢ ಮಾಸದಲ್ಲಿ ವಿಶೇಷವಾಗಿ ಲಿಂಬೆಹಣ್ಣಿನ ತುಪ್ಪದ ದೀಪವನ್ನು ಹಚ್ಚಿ ತಾಯಿಗೆ ಆರತಿಯನ್ನು ಮಾಡಿ ಆರಾಧನೆಯನ್ನು ಮಾಡಿದರೆ ನಮಗೆ ತುಂಬಾ ಒಳ್ಳೆಯದಾಗುತ್ತೆ, ನಮ್ಮ ಕಷ್ಟಗಳೆಲ್ಲ ಪರಿಹಾರವಾಗುತ್ತೆ ಅನ್ನೋ ನಂಬಿಕೆಯೂ ಇದೆ. ಹಾಗೆ ಅದು ನಮಗೆ ಈಡೇರಿದೆಯೂ ಕೂಡ ಫ್ರೆಂಡ್ಸ್. ಆ ಕಾರಣದಿಂದ ಇವತ್ತು ನಾನು ನಿಮಗೆ ಈ ಒಂದು ವಿಡಿಯೋನ ಹಂಚ್ಕೋಬೇಕು ಅಂತ ಹೇಳಿಬಿಟ್ಟು ನಿಮಗೆ ಈ ವಿಡಿಯೋವನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾವು ಲಿಂಬೆಹಣ್ಣನ್ನು ಯಾವ ರೀತಿ ನಾವು ಮಂಡಲವನ್ನು ಮಾಡಿಕೊಂಡು ತುಪ್ಪದ ದೀಪವನ್ನು ಹಚ್ಚಬೇಕು ಅಂತಂತಂದರೆ, 16 ಶುಕ್ರವಾರಗಳು, ಪ್ರತಿ ಶುಕ್ರವಾರನೂ ಕೂಡ ಒಂದರಿಂದ ಹೆಚ್ಚಿಸ್ಕೊತ ಹೋಗ್ಬೋದು. ಆ ಥರ ಬೇಕಾದರೂ ಮಾಡ್ಬೋದು, ಇಲ್ಲ 5 ಲಿಂಬೆಹಣ್ಣು ಬೇಕಾದರೂ ಹಚ್ಬೋದು. ಇಲ್ಲ ನಾವು ಒಂದೇ ಸಲಕ್ಕೆ ಬೇರೆ ಊರುಗಳಲ್ಲಿದ್ದೀವಿ, ಒಂದೇ ಸಲಕ್ಕೆ ಹಚ್ಚಬೇಕು ಅಂತಂದಾಗ ಒಟ್ಟಿಗೆ 32 ಲಿಂಬೆಹಣ್ಣಿನ ತುಪ್ಪದ ದೀಪವನ್ನು ಕೂಡ ನಾವು ಹಚ್ಬೋದು. ಅಂದರೆ 16 ಲಿಂಬೆಹಣ್ಣು ತಗೊಂಡು ನಾವು ಅದನ್ನು ಕಟ್ ಮಾಡಿದಾಗ ಅದು 32 ದೀಪಗಳಾಗುತ್ತೆ. ಆ 32 ದೀಪಗಳನ್ನು ನಾವು ತುಪ್ಪದ ದೀಪವನ್ನು ಹಚ್ಬೋದು ಫ್ರೆಂಡ್ಸ್. ಮೊದಲಿಗೆ ಲಿಂಬೆಹಣ್ಣನ್ನು ಕಟ್ ಮಾಡಿ ಅದರ ರಸವನ್ನೆಲ್ಲ ತೆಗೆದು ಅದನ್ನು ಉಲ್ಟಾ ಮಾಡಿಬಿಟ್ಟು ನೀಟಾಗಿ ತೊಳೆದು ಅದರಲ್ಲಿ ಅದಕ್ಕೆ ನಾವು ಕುಂಕುಮ ಅರಿಶಿಣವನ್ನು ಹಚ್ಚಿ ಅದರಲ್ಲಿ ತುಪ್ಪದ ದೀಪವನ್ನು ಇಟ್ಟು ಅದರ ತುದಿಗೆ ಸ್ವಲ್ಪ ಕರ್ಪೂರವನ್ನು ಹಚ್ಕೋಬೇಕು. ಆ ಥರ ಕರ್ಪೂರವನ್ನು ಹಚ್ಚಿದಾಗ ಬೇಗ ದೀಪ ಅಂಟ್ಕೊಳ್ಳುತ್ತೆ. ಆ ಥರ ನಾವು ದೀಪನ ರೆಡಿ ಮಾಡಿಕೊಂಡು ತಾಯಿ ಬನಶಂಕರಿಗೆ ಸಂಕಲ್ಪವನ್ನು ಮಾಡಿಕೊಂಡು ತಾಯಿಗೆ ಆರತಿಯನ್ನು ಮಾಡಬೇಕು.
ರಾಹು ಕಾಲದಲ್ಲಿ ಯಾವುದೇ ರೀತಿಯ ಪೂಜೆ ಆಗಿರ್ಬೋದು, ಒಳ್ಳೆ ಕಾರ್ಯಗಳಾಗಿರ್ಬೋದು ಮಾಡಬಾರ್ದು ಅಂತಾರೆ. ಆದರೆ ಈ ದೇವಸ್ಥಾನದಲ್ಲಿ ರಾಹು ಕಾಲದ ಪೂಜೆನೇ ವಿಶೇಷತೆ. ಸುಮಾರು ವರ್ಷಗಳ ಹಿಂದೆ ಅರ್ಚಕರು ಪೂಜೆ ಮಾಡುವಾಗ 3 ಜನ ಮುತ್ತೈದೆಯರು ಬಂದುಬಿಟ್ಟು ರಾಹುಕಾಲದಲ್ಲಿಯೇ ಪೂಜೆಯನ್ನು ಮಾಡಿ ದೇವಿಗೆ ಅಂತ ಹೇಳಿಬಿಟ್ಟು ಕೇಳ್ಕೊಂಡ್ರಂತೆ. ಆಗ ಅರ್ಚಕರು ದೇವಿಗೆ ಪೂಜೆಯನ್ನು ಮಾಡಿ ಬಂದು ಈಚೆ ನೋಡೋಷ್ಟರಲ್ಲಿ 3 ಜನ ಮುತ್ತೈದೆಯರು ಅಲ್ಲಿ ಇರಲಿಲ್ವಂತೆ, ಕಾಣೆಯಾಗಿದ್ರಂತೆ. ಆಗ ಅರ್ಚಕರು ಅವರು ಬೇರೆ ಯಾರು ಮನುಷ್ಯರಲ್ಲ, ದೇವಿಯೇನೇ ಬಂದು ತನಗೆ ಆಜ್ಞೆಯನ್ನು ಮಾಡಿದಾಳೆ, ರಾಹುಕಾಲದಲ್ಲಿ ಪೂಜೆಯನ್ನು ಮಾಡು ಅಂತ ಹೇಳಿಬಿಟ್ಟು ತಿಳ್ಕೊಂಡು ಅವತ್ತಿಂದನೂ ಇವತ್ತಿನವರೆಗೂ ಕೂಡ ವಿಶೇಷವಾಗಿ ರಾಹುಕಾಲದಲ್ಲೇ ಇಲ್ಲಿ ದೇವಿಗೆ ಪೂಜೆಯನ್ನು ಮಾಡಲಾಗುತ್ತೆ ಫ್ರೆಂಡ್ಸ್. ಹಾಗೆಯೇ ರಾಹುಕಾಲದಲ್ಲಿ ಯಾರ್ಯಾರೆಲ್ಲ ಹರಕೆಯನ್ನು ಮಾಡಿಕೊಂಡು ಲಿಂಬೆಹಣ್ಣಿನ ತುಪ್ಪದ ದೀಪವನ್ನು ಹಚ್ಚಿ ಆರತಿಯನ್ನು ಮಾಡಿದಾರೋ ಅವರೆಲ್ಲ ಇಷ್ಟಾರ್ಥಗಳು ಕೂಡ ನೆರವೇರಿದ್ದಾವೆ. ನಾನು ಕೂಡ ರಾಹುಕಾಲದಲ್ಲಿ ಸುಮಾರು ಸಲ ಮಂಡಲಗಳನ್ನು ಮಾಡಿಬಿಟ್ಟು ಇಲ್ಲಿ ಪೂಜೆಯನ್ನು ಮಾಡಿದ್ದೀನಿ. ನನ್ನ ಇಷ್ಟಾರ್ಥಗಳು ಕೂಡ ಎಲ್ಲ ನೆರವೇರಿದೆ ಫ್ರೆಂಡ್ಸ್. ನೋಡಿದ್ರಲ್ಲ, ಲಿಂಬೆಹಣ್ಣಿನ ತುಪ್ಪದ ದೀಪದ ಆರತಿ ಹೇಗೆ ಮಾಡಬೇಕು, ಲಿಂಬೆಹಣ್ಣಿನ ದೀಪಗಳನ್ನು ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲನೂ ಕೂಡ ನಾನು ನಿಮಗೆ ವಿವರವಾಗಿ ತಿಳಿಸಿದ್ದೀನಿ. ಹಾಗೆಯೇ ಇನ್ನೊಂದೇನು ಅಂತಂತಂದರೆ, ಈ ಲಿಂಬೆಹಣ್ಣಿನ ತುಪ್ಪದ ದೀಪವನ್ನು ನಾವು ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಹಚ್ಚಕ್ಕೆ ಹೋಗಬಾರ್ದು. ಯಾಕೆಂದರೆ ನಮ್ಮ ಕಷ್ಟಗಳೆಲ್ಲ ಪರಿಹಾರವಾಗಲಿ ಅಂತ ಹೇಳಿಬಿಟ್ಟು ಲಿಂಬೆಹಣ್ಣನ್ನು ನಾವು ಉಲ್ಟಾ ಮಾಡಿ ಹಚ್ಚೋದ್ರಿಂದ ಅದು ದೇವಸ್ಥಾನದಲ್ಲೇ ಹಚ್ಚಬೇಕು. ಮನೆಯಲ್ಲಿ ಉಲ್ಟಾ ಮಾಡಿ ಮನೆಯಲ್ಲಿ ಲಿಂಬೆಹಣ್ಣಿನ ತುಪ್ಪದ ದೀಪವನ್ನು ಹಚ್ಚಬಾರ್ದು. ಹಾಗೆಯೇ ಶಾಕಾಂಬರಿ ದೇವಸ್ಥಾನದ ಮುಂದೆ ಇಲ್ಲಿ ತಾಯಿಯ ಪಾದಗಳಿದೆ. ಆ ತಾಯಿ ಪಾದಗಳ ಹತ್ರ ನಾವು ಕೈಯನ್ನು ಇಟ್ಟು ನಮ್ಮ ಹರಕೆಯನ್ನು ಕೇಳಿಕೊಂಡು ಕೈಯಲ್ಲಿಟ್ಟಾಗ ಕೈ ತಾನಾಗಿಯೇ ಬಂದು ಎರಡು ಕೈಯಲ್ಲಿ ಸೇರುತ್ತೆ. ಇದು ನಾನು ಕೂಡ ಮಾಡಿದ್ದೀನಿ, ನನಗೂ ಕೂಡ ಈಡೇರಿದೆ. ವಿಶೇಷವಾಗಿ ಇಲ್ಲಿ ಆಷಾಢ ಮಾಸದಲ್ಲಿ ಹಾಗೂ ಶ್ರಾವಣ ಮಾಸದಲ್ಲಿ ಲಿಂಬೆಹಣ್ಣಿನ ತುಪ್ಪದ ದೀಪದ ಆರತಿಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ನಾನು ನಿಮಗೆ ಲಿಂಬೆಹಣ್ಣಿನ ತುಪ್ಪದ ದೀಪ ಹೇಗೆ ಮಾಡಬೇಕು, ಹಾಗೆ ಮಂಡಲ ಅಂದರೆ ಏನು, ಹಾಗೆ ಇಲ್ಲಿ ರಾಹು ಕಾಲದಲ್ಲಿ ಯಾಕೆ ಪೂಜೆಯನ್ನು ಮಾಡ್ತಾರೆ ಎಲ್ಲನೂ ಕೂಡ ಸಂಪೂರ್ಣವಾಗಿ ವಿವರವಾಗಿ ನಾನು ನಿಮಗೆ ತಿಳಿಸಿದ್ದೀನಿ. ಯಾಕೆ ಅಂತಂದರೆ ನಾನು ಕೂಡ ಸುಮಾರು ವರ್ಷಗಳಿಂದ, ಸುಮಾರು 20 ವರ್ಷಗಳಿಂದನೂ ಕೂಡ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಹಾಗೆಯೇ ನಾನು ಕೂಡ ಈ ಎಲ್ಲ ಪೂಜೆನೂ ಮಾಡಿದ್ದೀನಿ. ನನ್ನೆಲ್ಲ ಇಷ್ಟಾರ್ಥಗಳು ಕೂಡ ನೆರವೇರಿದ್ದಾವೆ. ತಾಯಿಯ ಕೃಪೆಯಿಂದ ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನೀವುಗಳು ಕೂಡ ಬಂದು ಈ ದೇವಸ್ಥಾನದಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ತಾಯಿಯ ಆಶೀರ್ವಾದವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಇಲ್ಲಿ ಬಸ್ಸುಗಳ ಸೌಲಭ್ಯನೂ ಇದೆ, ಹಾಗೆಯೇ ಮೆಟ್ರೋ ಸೌಲಭ್ಯನೂ ಕೂಡ ಇದೆ ಫ್ರೆಂಡ್ಸ್. ಸಾಧ್ಯವಾದರೆ ಈ ದೇವಸ್ಥಾನಕ್ಕೆ ಒಂದು ಸಲ ಬಂದು ಭೇಟಿ ಕೊಟ್ಟು ತಾಯಿಯ ಆಶೀರ್ವಾದವನ್ನು ಪಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ತಾಯಿ ಬನಶಂಕರಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಹೇಳಿಬಿಟ್ಟು ಇಲ್ಲಿಗೆ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಫ್ರೆಂಡ್ಸ್.